Honnavara pattana panchayatಗೆ ನೂತನ ಮುಖ್ಯಾಧಿಕಾರಿಯಾಗಿ ಯೇಸು ಎಸ್ ಬೆಂಗಳೂರು ನೇಮಕಗೊಂಡಿದ್ದು, ನಮ್ಮ ಪ್ರತಿನಿಧಿ ವೀರೇಶ್ ನಡೆಸಿದ ಚಿಟ್ಚಾಟ್ ಇಲ್ಲಿದೆ ನೋಡಿ. ಹಾಯ್, ಹಲೋ, ನಮಸ್ತೆ. ನಾನು ವೀರೇಶ್. ನಾನೀಗ ಸದ್ಯ ಹೊನ್ನಾವರದ ಪಟ್ಟಣ ಪಂಚಾಯತ್ ಎದುರಿಗಿದ್ದೇನೆ. ವಿಷಯ ಏನಂದರೆ, ಈಗಾಗಲೇ ಹೊನ್ನಾವರ ಪಟ್ಟಣ ಪಂಚಾಯತ್ಗೆ ಹೊಸ ಮುಖ್ಯಾಧಿಕಾರಿ ನೇಮಕಗೊಂಡಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಈಗಾಗಲೇ ಏನು ಹೊನ್ನಾವರ ಪಟ್ಟಣ ಪಂಚಾಯತ್ ಬ್ರಹ್ಮಾಂಡ ಭ್ರಷ್ಟಾಚಾರದಿಂದಾಗಿ ರಾಜ್ಯಾದ್ಯಂತ ಕೂಡ ಸುದ್ದಿಯಾಗಿತ್ತು. ಹಾಗೆಯೇ ಲೋಕಾಯುಕ್ತರು ಕೂಡ ದಾಳಿ ನಡೆಸಿ ಭ್ರಷ್ಟಾಚಾರವನ್ನು ಬಯಲಿಗೆಳೆದಿದ್ರು. ಇದೀಗ ಹೊನ್ನಾವರ ಪಟ್ಟಣ ಪಂಚಾಯತ್ಗೆ ಹೊಸ ಮುಖ್ಯಾಧಿಕಾರಿ ನೇಮಕಗೊಂಡಿದ್ದಾರೆ. ಅವ್ರು ಯಾರು, ಏನು ಎಲ್ಲದರ ಬಗ್ಗೆ ಅವರಿಂದಲೇ ತಿಳ್ಕೊಳ್ಳೋಣ ಬನ್ನಿ.
ಸರ್ ನಮಸ್ತೆ, ನನ್ನ ಹೆಸರು ಯೇಸು ಸುಬ್ಬಣ್ಣ ಬೆಂಗಳೂರು ಅಂತೇಳಿ. ನನ್ನ ಸ್ವಂತ ಊರು ಹಾಗೂ ನನ್ನ ಜನ್ಮಸ್ಥಳ ಹಾವೇರಿ ಸರ್, ಏಲಕ್ಕಿ ನಾಡು ಅಂತಾರೆ ಹಾವೇರಿ. ನನ್ನ ಪ್ರಾಥಮಿಕ, ಮಾಧ್ಯಮಿಕ ಹಾಗೂ ಕಾಲೇಜು ಶಿಕ್ಷಣ ಸಹಿತ ಹಾವೇರಿಯಲ್ಲಿ ಮುಗಿಸಿದ್ದೀನಿ. ನಾನು ಅನುಕಂಪ ಆಧಾರದ ಮೇಲೆ 1994ರಲ್ಲಿ ಪೌರಾಡಳಿತ ಇಲಾಖೆಗೆ ಸೇವೆಗೆ ಸೇರಿ ಸರಿ ಸುಮಾರು ಇವತ್ತಿಗೆ ಒಂದು 30 ವರ್ಷದ ಆಸ್ಪಾಸ್ ನಾನು ಕೆಲಸ ಮಾಡಿದ್ದೀನಿ. ಹಿಂದಿನ ಬಾಗಲಕೋಟೆ ಜಿಲ್ಲೆ ಇರ್ಬೋದು, ಹಾವೇರಿ ಜಿಲ್ಲೆ ಇರ್ಬೋದು, ಗುಲ್ಬರ್ಗ ಜಿಲ್ಲೆ ಇರ್ಬೋದು, ಇಲ್ಲಿ ವಿವಿಧ ಸ್ಥಳೀಯ ಸಂಸ್ಥೆಯಲ್ಲಿ ಮುಖ್ಯಾಧಿಕಾರಿ ಕೆಲಸ ಮಾಡಿದ್ದೀನಿ ಸರ್. ಮಾನ್ಯ ಒಂದು ಸರ್ಕಾರದ ಆದೇಶದ ಅನುಪಾಲನೆಯಲ್ಲಿ ನಾನು 25ನೇ ತಾರೀಕು ಮಾನ್ಯ ಜಿಲ್ಲಾಧಿಕಾರಿಗಳ ಮೌಖಿಕ ಸೂಚನೆ ಅನುಸಾರ ಪಟ್ಟಣ ಪಂಚಾಯತಿ ಹೊನ್ನಾವರದ ಮುಖ್ಯಾಧಿಕಾರಿಯಾಗಿ ಪ್ರಭಾರವನ್ನು ವಹಿಸ್ಕೊಂಡಿರ್ತೀವಿ ಸರ್.
ಈಗ ನಿಮ್ಗೆ ಗೊತ್ತಿರೋ ಹಾಗೆ ಸರ್, ಈಗಾಗಲೇ ಹೊನ್ನಾವರ ಪಟ್ಟಣ ಪಂಚಾಯತಿ ಲೋಕಾಯುಕ್ತರ ಬಗ್ಗೆ ಈಗಾಗಲೇ ಸಾಕಷ್ಟು ಸುದ್ದಿ ಆಯಿತು, ರಾಜ್ಯಾದ್ಯಂತ ಸುದ್ದಿನೂ ಕೂಡ ಆಯಿತು. ಇದ್ರ ಬಗ್ಗೆ ಹೊನ್ನಾವರ ಪಟ್ಟಣ ಜನ ಕೂಡ ಸ್ವಲ್ಪ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸದ್ಯ ಈಗಾಗಲೇ ಏನಾಗ್ಬಿಟ್ಟಿದೆ, ಹೊನ್ನಾವರ ಜನಕ್ಕೆ ಪಟ್ಟಣ ಪಂಚಾಯತಿ ಇಲ್ಲಿ ಬರೋಂಥ ಅಧಿಕಾರಿಗಳ ಮೇಲೆ ನಂಬಿಕೆನ ಕಳ್ಕೊಂಡ್ಬಿಟ್ಟಿದ್ದಾರೆ. ಯಾಕಂತಂದ್ರೆ ಎಲ್ಲಿ ನೋಡಿದ್ರೆ ಭ್ರಷ್ಟಾಚಾರ ಇಂಥದೇ ಆರೋಪಗಳು ಕೇಳಿ ಬರ್ತಿರ್ತಾರೆ. ಈ ಎಲ್ಲ ಸವಾಲುಗಳನ್ನು ಹೇಗೆ ನೀವು ಎದುರಿಸ್ತೀರಿ
ಸರ್? ಅದು ಅದಂಥ ಘಟನೆ ನಡೀಬಾರ್ದಿತ್ತು. ಅದು ಆ್ಯಕ್ಚುಲಿ ಯಾವ ಅಚಾತುರ್ಯದಿಂದ ನಡೆದಿದೆ ಗೊತ್ತಿಲ್ಲ. ಬಟ್ ತಾವು ಹೇಳ್ದಂಗೆ ಸಾರ್ವಜನಿಕ ವಲಯದಲ್ಲಿ ಅದೊಂದು ನೋಡುವ ದೃಷ್ಟಿಕೋನನೇ ಬೇರೆ ಇರುತ್ತೆ. ಸೊ ನಾವು ನನ್ನ ಒಂದು ಸೇವಾ ಅನುಭವ, ಇಲಾಖೆಯಲ್ಲಿರುವ ಅನುಭವ, ನನ್ನ ಒಂದು ವೈಯಕ್ತಿಕ ಒಂದು ಎಫರ್ಟನ್ನು ಹಾಕಿ ಅದೇನು ನಮ್ಮ ಹೊನ್ನಾವರ ಪಟ್ಟಣಕ್ಕೆ ಒಂದು ಕಪ್ಪು ಚುಕ್ಕಿ ಆಗಿ ಗುರುತಾಗಿದೆ, ಅದನ್ನು ಅಳಿಸಿ ಹಾಕಲಿಕ್ಕೆ ಶತಾಯಗತ ಪ್ರಯತ್ನ ಮಾಡ್ತೀನಿ. ಜೊತೆಗೆ ನಮ್ಮಲ್ಲಿ ಸಾಕಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಸರ್ಕಾರದಿಂದ ಹುದ್ದೆಗಳು ಏನು ಮಂಜೂರಾತಿ ಹುದ್ದೆಗಳು ಅದಕ್ಕೆ ಅಗನೆಸ್ಟಾಗಿ ಫಿಲ್ ಆಗಿಲ್ಲ ಹುದ್ದೆಗಳು. ಇರುವಂಥ ಸಿಬ್ಬಂದಿಯನ್ನು ಬಳಸಿಕೊಂಡು ನಾನು ಸಾಕಷ್ಟು ಒಂದು ಶ್ರಮವಹಿಸಿ ಕೆಲಸ ಮಾಡಿ ಸಾರ್ವಜನಿಕ ವಲಯದಲ್ಲಿ ಅವ್ರಿಗೆ ತಲೆಯಲ್ಲಿ ಏನಿದೆ ಆ ಒಂದು ಇದನ್ನು ಅಳಿಸಿ ಹಾಕಲಿಕ್ಕೆ ನಾನು ಸಾಕಷ್ಟು ಪ್ರಯತ್ನ ಮಾಡ್ತೇನೆ ಅನ್ನೋ ಭರವಸೆ ಇದೆ ಸರ್ ನನಗೆ. ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಲಿಕ್ಕೆ ಸಹಿತ ನನ್ನ ಸಹ ಸಿಬ್ಬಂದಿಗೆ ನಾನು ನಿನ್ನೆ ದಿನ ಒಂದು ಸಿಬ್ಬಂದಿ ಸಭೆಯನ್ನು ಮಾಡಿ ಅವ್ರಿಗೆಲ್ಲ ಸೂಚನೆಯನ್ನು ಕೊಟ್ಟಿದ್ದೀನಿ. ಅವರು ಸೂಚನೆಗಳನ್ನ ಪಾಲಿಸಿ ಕೆಲಸ ಮಾಡ್ತಾರಂತ ನನಗೆ ನಂಬಿಕೆ ಇದೆ ಸರ್.
ಈಗ ಖಾಲಿ ಇರೋ ಹುದ್ದೆಗಳನ್ನೇನೋ ನೇಮಕ ಮಾಡ್ಕೊಳ್ಳೋ ಬಗ್ಗೆ ಏನಾದ್ರು?
ಸರ್, ಆ ವಿಚಾರವಾಗಿ ನಾನೀಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರಿಕ್ವೆಸ್ಟ್ ನಾನು ಬರ್ತೀನಿ sir, every Monday or Tuesday. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಸಹಿತ ನೇಮಕ ಮಾಡಲಿಕ್ಕೆ ಅವರಿಗೆ ಪವರ್ ಇರೋಲ್ಲ. ಏನು ವರ್ಗಾವಣೆ ಮೂಲಕ ಇರ್ಬೋದು ಅಥವಾ ಇರುವಂಥ ಜಿಲ್ಲೆಯಲ್ಲಿರತಕ್ಕಂಥ ವಿವಿಧ ನಗರ ಸ್ಥಳೀಯ ಸಂಸ್ಥೆ ಇರುವ ನೌಕರನ್ನೇ ನಿಯೋಜನೆ ಮೇಲೆ ಮಾನ್ಯ ಜಿಲ್ಲಾಧಿಕಾರಿ ನಿಯೋಜಿಸಿ ಏನು ಆಡಳಿತ ವ್ಯವಸ್ಥೆ ಸರಾಗವಾಗಿ ಹೋಗಲಿಕ್ಕೆ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಮ್ಮ ಯೋಜನಾ ನಿರ್ದೇಶಕರು, ಜಿಲ್ಲಾ ನಗರಾಭಿವೃದ್ಧಿ ಕೋಶ ಅವರಲ್ಲಿ ಸಹಿತ ವಿನಂತಿ ಮಾಡಲು ಪ್ರಯತ್ನ ಮಾಡ್ತೀನಿ ಸರ್.
ಸರ್, ಈಗ ಹೊನ್ನಾವರ ಪಟ್ಟಣದಲ್ಲಿ ಸಾಕಷ್ಟು ಮೂಲಭೂತ ಸಮಸ್ಯೆಗಳಿದ್ದಾವೆ ಸರ್.
ಹೌದು ಸರ್.
ರಸ್ತೆಗಳು ಸರಿ ಇಲ್ಲ, ಅಲ್ಲಿ ಚರಂಡಿ ವ್ಯವಸ್ಥೆ ಇರ್ಬೋದು, ಶೌಚಾಲಯ, ಒಟ್ಟಾಗಿ ಹೇಳ್ಬೇಕಂದ್ರೆ ಕುಡಿಯುವ ನೀರು ಸಮಸ್ಯೆ, ಒಟ್ಟ ಮೂಲಭೂತ ಸೌಕರ್ಯಗಳು ಸರ್ ಸರಿ ಇಲ್ಲ ಸರ್. ಸೊ ನೀವು ಈ ಆಡಳಿತ ಅವಧಿಯಲ್ಲಿ ಏನು ರೀತಿಯ ಬದಲಾವಣೆ ತಂದಿರಿ ಸರ್?
ಸರ್, ಈಗ 2024-25ನೇ ಒಂದು ಆರ್ಥಿಕ ಹಣಕಾಸು ವರ್ಷದಲ್ಲಿ ನಮ್ಮ ಸ್ಥಳೀಯ ಸಂಸ್ಥೆಗೆ 15ನೇ ಹಣಕಾಸು ಇರ್ಬೋದು, SFC ಅನುದಾನ ಇರ್ಬೋದು, ಏನು ನಮಗೆ ಹಂಚಿಕೆಯಾಗಿದೆ ಸರ್ಕಾರದ. ಆ ಅನುದಾನದ ಅಡಿ ನಿಯಮಾನುಸಾರ ಒಂದು ಕ್ರಿಯಾಯೋಜನೆಗಳನ್ನು ಯಾವ ವಾರ್ಡ್ಗಳಲ್ಲಿ, ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ ಯಾವ ಯಾವ ವಾರ್ಡ್ಗಳಲ್ಲಿ ರಸ್ತೆ ಅವಶ್ಯಕತೆ ಇದೆ, ಯಾವ ವಾರ್ಡ್ಗಳಲ್ಲಿ ಚರಂಡಿ ಅವಶ್ಯಕತೆ ಇದೆ, ಇದನ್ನೆಲ್ಲ ಕ್ರಿಯಾಯೋಜನೆ ಮಾಡಿದ್ದಿದೆ. ಕ್ರಿಯಾಯೋಜನೆ ಮಾನ್ಯ ಜಿಲ್ಲಾಧಿಕಾರಿ ಅನುಮೋದನೆ ತೊಗೊಂಡ್ರೆ ಈಗ ಟೆಂಡ್ರ್ ಹಂತದಲ್ಲಿದೆ ಸರ್. ಆ್ಯಕ್ಚುಲಿ ಅದನ್ನು ಏನು ಟೆಂಡ್ರ್ ನಮ್ಮದು ನಿಗದಿಪಡಿಸಿದ ಅವಧಿ ಇದೆ. ಟೆಂಡ್ರನ್ನ ಕಾಲ್ ಮಾಡಿ ವರ್ಕ್ ಆರ್ಡರ್ ಸಂಬಂಧ ಯಶಸ್ವಿಯಾದ ಗುತ್ತಿಗೆದಾರರಿಗೆ ವರ್ಕ್ ಆರ್ಡರ್ ಕೊಟ್ಟು ಅದನ್ನು ಇಂಪ್ಲಿಮೆಂಟ್ ಮಾಡೋ ಪ್ರಯತ್ನ ಮಾಡ್ತೀವಿ. ಇದರ ಜೊತೆಗೆ ಇನ್ನು ಉಳಿದ ಪ್ರದೇಶಗಳಲ್ಲಿ ಏನಾದರೂ ಅವಶ್ಯ ನಾವು ಸಾರ್ವಜನಿಕ ಹಿತದೃಷ್ಟಿ ಮಾಡತಕ್ಕಂಥ ಕಾಮಗಾರಿಗಳಿದ್ದಲ್ಲಿ ಅದನ್ನು ನಾವು ಪಟ್ಟಿ ಮಾಡಿ ಮಾನ್ಯ ಸ್ಥಳೀಯ ಶಾಸಕರಿಗೆ ಮೂಲಕ ಸರ್ಕಾರಕ್ಕೆ ಗಮನಕ್ಕೆ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಸರ್.
ಒಟ್ಟಿನಲ್ಲಿ ಈಗ ಸದ್ಯ ಹೊಸದಾಗಿ ನೇಮಕವಾಗಿರುವಂಥ ನೀವು ಹೊನ್ನಾವರದ ಜನಕ್ಕೆ ಒಂದು ನಂಬಿಕೆ ಉಳಿಸ್ಕೊಳ್ಳೋಕ್ಕೆ ಯಾವ ರೀತಿಯಾದಂಥ ಒಂದು ಆಶಯ ಕೊಡ್ತೀರಿ
ಸರ್, ಈಗ ತಮ್ಗೆ ಗೊತ್ತಾದಾಗೆ ಮಳೆಗಾಲ ಅತಿಯಾಗಿ ಮಳೆ ಬೀಳ್ತಾ ಇದೆ. ಈಗ ನಮ್ಮ ಜಿಲ್ಲೆ ರೆಡ್ ಅಲರ್ಟಾಗಿ ಘೋಷಣೆ ಆಗಿದೆ. ಈಗ ನಾವು ಸಮರೋಪಾದಿಯಲ್ಲಿ ಮಾಡ್ತಕ್ಕಂಥ ಕೆಲಸ ಅಂದರೆ ಮಾನ್ಯ ಉಪವಿಭಾಗಾಧಿಕಾರಿಗಳು ನಿನ್ನೆ ನನಗೆ ಸಭೆ ತಗೊಂಡು ಈಗೇನು ನಮ್ಮ ಶರಾವತಿ ಇದಕ್ಕೆ ನದಿಗೆ ಲಿಂಗನಮಕ್ಕಿ ಜಲಾಶಯದಿಂದ ನೀರನ್ನು ಹೆಚ್ಚುವರಿ ನೀರನ್ನು ಬಿಡ್ತಾರೆ. ಆ ಸಮಯದಲ್ಲಿ ನಮ್ಮ ಕೆಲವೊಂದು ವಾರ್ಡ್ಗಳಲ್ಲಿ ವಾಟರ್ ಕ್ಯಾಚ್ಮೆಂಟ್ ಆಗೋಂಥ ಪ್ರದೇಶಗಳಿದ್ದಾವೆ. ಅದನ್ನು ಪಟ್ಟಿ ಮಾಡಲಿಕ್ಕೆ ಮಾನ್ಯ ತಾವೀಗ ನನ್ನ ಸಂದರ್ಶನ ಕರೆಯೋ ಪೂರ್ವದಲ್ಲಿ ಅದೇ ಕೆಲಸ ಮಾಡ್ತಾಯಿದ್ದೆ. ಏನು ಅಲ್ಲಿ ವಾಟರ್ ಕ್ಯಾಚ್ಮೆಂಟ್ ಆಗ್ತಕ್ಕಂಥ ಪ್ರದೇಶಗಳಿದಾವೆ, ಆ ಪ್ರತಿ ಮನೆಯ ಸರ್ವೆ ಮಾಡಿ ಪ್ರತಿ ಮನೆಯ ಮಾಲೀಕನ ಹೆಸರು, ಅವಲಂಬಿತ ಕುಟುಂಬದ ಸದಸ್ಯರ ಸಂಖ್ಯೆ ಹಾಗೂ ಫೋನ್ ಸಂಖ್ಯೆಯನ್ನು ಮಾನ್ಯ ಉಪವಿಭಾಗಾಧಿಕಾರಿಗಳು ರೆಡಿ ಮಾಡಿಕೊಳ್ಳಲಿಕ್ಕೆ ನಮಗೆ ನಿನ್ನೆ ಸೂಚನೆ ಕೊಟ್ಟಿದ್ದಾರೆ. ಆ ಕೆಲಸವನ್ನು ಮಾಡ್ತಾಯಿದ್ದೀವಿ ನಾವು. ಮೊದಲು ಈಗೇನು ರೆಡ್ ಅಲರ್ಟ್ ಘೋಷಣೆ ಆಗಿದೆ, ಜನಕ್ಕೆ ಅತಿ ತೀವ್ರ ಮಳೆಯಿಂದ ಏನೋ ತೊಂದರೆ ಆಗುತ್ತೆ ಅದ್ರ ಬಗ್ಗೆ ನಾವು ಭಾಳ ಕಾನ್ಸಂಟ್ರೇಷನ್ ಕೊಡ್ತಾಯಿದ್ದೀವಿ. ನಿನ್ನೆ ತಮ್ಗೆ ಗೊತ್ತಿರ್ಬೋದು, ಸಿರ್ಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ರಸ್ತೆಯಲ್ಲಿ ದೊಡ್ಡೊಂದು ಮರನ ಬಿದ್ದಿತ್ತು ರಾತ್ರಿ ಮಳೆಗೆ. ಬೆಳಗಿನ ಜಾವನೇ ನಮ್ಮೆಲ್ಲ ಪೌರ ಕಾರ್ಮಿಕ ನಮ್ಮಲ್ಲಿರುವ ಸಲಕರಣೆಯ ಮೂಲಕ ಆ ಮರವನ್ನು ತೆರವು ಮಾಡಿದ್ದು ತಮಗೆ ಗೊತ್ತಿರುವ ವಿಷಯ ಇರ್ಬೋದು. ಸೊ ಈ ಥರ ಸಾರ್ವಜನಿಕರಿಗೆ ಏನು ತೊಂದರೆ ಆಗುತ್ತಿದೆ, ನಮ್ಮ ಇಲಾಖೆಯ ಒಂದು ಪರಿಮಿತಿಯಲ್ಲಿ ಯಾವ್ಯಾವ ಕೆಲಸಗಳು ಬರ್ತವೆ ಅದನ್ನು ನಾವು ಕಾಯ ವಾಚ ಮನಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ ಸರ್.
ಕೊನೆಯದಾಗಿ ಈಗ ಹೊನ್ನಾವರ ಜನಕ್ಕೆ ಒಂದು ಭರವಸೆ ಕೊಡಿ.
ಸರ್, ಈಗ ಜನತೆ ಕೇಳೋದು ಏನು ಸರ್, ಮೂಲಭೂತ ಸೌಕರ್ಯ ಕೇಳ್ತಾರೆ. ಕುಡಿಯೋ ನೀರು ಇರ್ಬೋದು, ಆಮೇಲೆ ನಮ್ಮ ಪರಿಸರ ಸ್ವಚ್ಛತೆ ಇರ್ಬೋದು, ಜೊತೆಗೆ ಬೀದಿ ದೀಪ ಇರ್ಬೋದು. ಮೂರಕ್ಕೆ ನಾವು ಪ್ರಮುಖ ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ. ಈಗ ನಮ್ಮಲ್ಲಿ ಆ್ಯಕ್ಚುಲಿ ಚುನಾಯಿತ ಪ್ರತಿನಿಧಿಗಳು ಇದ್ದರೂ ಸಹಿತ ಅಧ್ಯಕ್ಷ ಉಪಾಧ್ಯಕ್ಷರು ಇರಲ್ಲ. ಸರ್ಕಾರದಿಂದ ಯಾವುದೇ ಮೀಸಲಾತಿ ನಿಗದಿ ಆಗೋದಕ್ಕೆ ಮಾನ್ಯ ಆಡಳಿತಾಧಿಕಾರಿ ಇದ್ದಾರೆ, ತಹಶೀಲ್ದಾರ್ ಸಾಹೇಬ್ರು, ಅವ್ರು ತಾಲೂಕು ಮ್ಯಾಜಿಸ್ಟ್ರೇಟ್, ಅವರ ಗಮನಕ್ಕೆ ತಂದು ತುರ್ತು ನಾವೇನಾದರೂ ಕೆಲಸಗಳು ಮಾಡೋ ಅವ್ರ ಗಮನಕ್ಕೆ ತಂದು ಅವ್ರು ಮಂಜೂರಾತಿ ಪಡೆದು ನಾವು ಅವಶ್ಯ ಸೇವೆಗಳಿಂದ ಮೊದಲು ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇನ್ನು ಉಳಿದಂತೆ ಏನು ನಮಗೆ ರುಟೀನ್ ಕೋರ್ಸಲ್ಲಿ ತಮ್ಮ ಸಾರ್ವಜನಿಕ ವಲಯದ ಕೆಲಸ, ಖಾತಾ ಬದಲಾವಣೆ ಇರ್ಬೋದು, ಕಟ್ಟಡ ಪರವಾನಗಿ ಇರ್ಬೋದು, ಒಂದು ಉದ್ದಿಮೆ ಪರವಾನಗಿ ಇರ್ಬೋದು, ಜನಮನ ಉತ್ತಾರ ಕೊಡೋದು, ಅವೆಲ್ಲ ಏನು ಸರ್ಕಾರ ನಿಗದಿಪಡಿಸಿದ ಒಂದು ಕಾಲಾವಧಿ ಇದೆ. ಆ ಕಾಲಾವಧಿಯಲ್ಲಿ ಎಲ್ಲರಿಗೆ ನಮ್ಮ ಇಲಾಖೆಯಿಂದ ಸೇವೆಯನ್ನು ನಾವು ತಲುಪಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ sir.
Thank you.
Thank you very much sir.